ನಾನು ಕರೆಂಟ್ ಹಿಡ್ಕೋ. ಬದುಕಿ ಬಂದಿ ನನ್ನ ಬಾಜುಕ್ ನಿಂದ್ರ, ಬದುಕ್ಲಿಕ್ಕೆ ಈಕಿ ಬಾಜುಕ್ ಬಂದಿ ನಿಂದ್ರ. ಹಾ, ಎಲ್ಲಾರು ಆರಾಮಿದ್ರಪ್ಪ?
ಆರಾಮ್ ಅದಾರ ಅವ್ರು.
ಅವಂಗೂ ಹೆಚ್ಚಾಗತ್ತೆ ಚಾದರ್ ಹಚ್ಚಿ ಮಲಗಿಸ್ರ ಅವಂಗ. ಹಾ, ಆರಾಮಿದ್ರಪ್ಪ? ನೀವೇ ಸಂಬಂಧಿಕರು ಸಹ ಹೋಗೋ ಒಟ್ಟ ಸಪೋರ್ಟ್ ಮಾಡುವಲ್ರಪ್ಪ.
ಆರಾಮಿಲ್ಲತ್ತ ಅವ್ರಿಗೆ.
ಯಾರಿಗೆ?
ಆ.
ಈಗ ಭಾಳ ಇಂಪಾರ್ಟೆಂಟ್ ವಿಷಯ ಐತಿ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ, ನಾ ಹಾಡ ಹಾಡ್ತೇನೆ. ನಾ ಹಾಡ ಹಾಡಿದಕ್ಕೆ ಈಗ ಡ್ಯಾನ್ಸ್ ಮಾಡ್ಬೇಕು, ಈಗ ಹಾಡ ಹಾಡ್ಬೇಕು. ಸಪೋರ್ಟ್ ಇದ್ರ ಸೌಂಡ ಕೇಳುವಂತನ ಚಕ್. ಹಾ, ಅದೇ ಅದೇ ಅಲ್ಲೇ ಐತು, ಇಲ್ಲ ಅದ್ರ ಕಡೆ ಐತೆ. ಹಾ, ಈಗ ಭಾಳ ಇಂಪಾರ್ಟೆಂಟ್ ವಿಷಯ ಐತಿ. ಸಾಲಿ ಒಳಗೆ ಅಟ್ರ ಕಲ್ತಿರ್ಲಪ್ಪ? ಸಾಲಿ ಒಳಗ ಕಲ್ತಿಲ್ಲ? ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಕೈತೆ. ನಾ ಬರೀ ನಿಮ್ಗೆ ಒಂದ ನಿಮಿಷ ಕಲಿಸ್ತೀನಿ ಅಲ್ಮೆ ಅಂತೀರಿ. Ready, start. ಹಾ, ಹಳ್ಳಿ ಮೀಸ್ಟ್ರೇ ಹಳ್ಳಿ ಮೀಸ್ಟ್ರೇ ಪಾಠ ಮಾಡಿ ಬನ್ನಿ. ಆ
ಏ ನೋಡಿಲಿ, ನಿಮ್ ಹುಡುಗರು ಸೌಂಡ್ ಮುಗೀತಷ್ಟೇ. ನಮ್ ಹುಡುಗ್ಯಾರ ನೋಡ್ತೀರಿ? ಹೆಣ್ಮಕ್ಳೆಲ್ಲ ಸೌಂಡ್ ಮಾಡ್ರಿ. ನೋಡಿಲಿ,
ನಾವ್ ಒಟ್ಟ ಎಲ್ಲ ಮಾಡ್ಕೊಂಡು ನಡ್ರಿಯಪ್ಪ. ಮತ್ ಅಲ್ವಾ ಆಡ್ರಪ್ಪ.
ಅಟ್ಟೆ ಅಟ್ಟೆ ಗತಿ ನಿಮಗ.
ಆ ಆ ಈ ಉ A A A O O O ಅಂ ಆಹಾ.
ನೋಡಿಲಿ, ನೀ ಹೇಳಿದ್ ಹೆಂಗಿತ್ತು ಗೊತ್ತಾ?
ತಡಿ ತಡಿ. ಏ, ನೀ ಎಟ್ಟು ಬರ್ಗಟ್ಟು ಕ್ಯಾಮರಾ ಮಾಮ. ಇಲ್ಲಿ ಎಲ್ಲ ಅಲ್ಲಿ ಐತೆ. ಅಡ್ ಚಲೋದಾಗ ಅಮ್ಮ ಅಣ್ಣ ಅಣ್ಣ ರೋಪಾಕ ಗಣ್ಮಾಗ ಕಿಮ್ಮತ್ತ ಚಕ್ಕ.
ಶಿವ, ನೀ ಆ ಹೆಂಗ್ ಹೇಳಿ ಗೊತ್ತನ?
ಹಾ ಹಾ
ಅದ ಅರ್ಜೆಂಟ್ ಬಾತ್ರೂಮ್ ಆದಾಗ ತಿನ್ನಕ್ ತಿನ್ನಕ್ ಕುಂದಿರ್ತಾರ ಗೊತ್ತನ?
ಹಾ, ಹಂಗೆ ಹೇಳ್ರಿ ಪಡ ಅವ.
ಹಂಗ ಹೇಳಿ ನೀನು.
ಈಗಂತ ನೋಡ್ಬೇಕಾರ ಅಮ್ ಆಹಾ ಹಗಲಿ ರೇಪ್ ಮಾಡವ್ ನನ್ನಿ ಅವಿಂಗಂತ ಏ ಬರ್ಗಟ್ಟು ಕಾಕ ಚಕ್ಕ ಅನಿಸುತ್ತಿದ್ದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ.
ಮಾದೇವ ಉದೋ ಉದೋ
ಎಲ್ಲ ವಾಣಿನ ಹಾಲು ಕುಡ್ದು ಜೋಗಳ ಬಾಯಿ ಸತ್ಯ ವಾಣಿನ ಹಾಲು ಕುಡ್ದು
ಏ ಏ ಊರ್ ಬಾವ, ಅದೇನ ಆ ದೇವ್ರ ನಿಂದ ಹಾಲು ಕುಡಿತಾರನ ಎಲ್ಲಮ್ಮ?
ಉದೋ ಉದೋ.
ಏಟ್ರ?
ನಮ್ಮ ಹಾಕೊಂಡೆ ಚಡ್ಡಿ ನೆನಪಿಲ್ಲ ಅಂತ ಏನ ಅವ ಯಾರ ದಾಮ ದುರ್ಗ ಎದಮೆ ಗೊತ್ತಾಕತೆ. ಹೌದು, ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಜಾಡಿಸೋ. ಇದು ನಮ್ಮ ಮಂದಿ ಆತಪ್ಪ. ಇನ್ ಇವ್ರ ಮಂದಿ ಪರಿಸ್ಥಿತಿ ನೋಡಿ ಈಗ. ಚಕ್ ಆಹಾ ಚಕ್ ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ
ಆ ಏನಿದು?
ಆ ಕ್ಯಾಮ್ರಾ ಮನೆ ಒಂದು ಬಿಸುಗರ ತಂದು ಕೊಡು ಯಪ್ಪ ಅವಂಗ. ಚಕ್ಕ ಈ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ ಅಣ್ಣ, ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ. ನಮ್ಮ ಅವ್ವನ ಗಂಡ ಹಾಡ ಬರ್ತಾನ, ಹಾಡ ಹಾಡ್ತಾನೆ. ನಾ ಹಾಡ ಹಾಡಿಗೆ ಡ್ಯಾನ್ಸ್ ಮಾಡ್ಬೇಕು, ಹಾಡು ಹಾಡ್ಬೇಕ. ಏನಾರ ಹಾಡ ಹಾಡ್ರಿಪ್ಪ ಅಂತ ನಾನು ಅಷ್ಟು ಪಗಾರ ಬಿಟ್ಟು ಕೊಡ್ದು. ಸಪೋರ್ಟ್ ಇದ್ರಲ್ಲ, ಸಪೋರ್ಟ್ ಇದ್ರಲ್ಲ?
ಏ ಪಕ್ಕ ಬಿಟ್ಕೊಡ್ತಿ?
ಹಾ, ಪಟ್ ಕೊಡ್ತಾನೆ.
ಪಕ್ಕ ಪಗಾರ ಬಿಟ್ಕೊಡ್ತಿ?
ಓಕೆ, ನಮ್ಮ ಅವ್ವನ ಗಂಡ ನಾನಿಪ್ಪ ಬಿಟ್ಟು ಕೊಡ್ತೀನಿ.
ಆನಿ ಅಕ್ಕ, ನಿಮ್ಮ ಅವ್ಗ ಎಟ್ಟ ಗಂಡ?
ಹೌದಮ್ಮ, ಸಪೋರ್ಟ್ ಇದ್ರಲ್ಲ? ಒಂದೇ ಹಾಡು ಲಕ್ಷ ಕೊಟ್ಟು ಕೇಳ್ರಿ, ನಮ್ಮ ಅವ್ವನ ಗಂಡ ಬರ್ತಾನ. ನೀ ಕಡೆ ಬಾಯ ರೊಕ್ಕ ಕೊಡ್ರೆ ನಿಮ್ಮ ಪಂಢರಪುರ ಪಿಂಡ್ರಿ ಮಾಡಿ ಸರಿ ತಗ ಇದವ ಈ ಕಡೆ.
ಏ
ನಿಮ್ಮ ಅವಳ ಆಕಿ ಊರು ಚಿಂತಿದ್ರೆ ಆಕಿ ಚಿಂತೆ ಬೇರೆ ಐತೈತೆ, ಆಕಿ ಬಾಂಡೆ ತೊಳಿ ಚಿಂತಿತೈತಿ.
ಬಾಂಡ್ಯಾಗ ತೊಳೆಯೋಣ. ಹಾ,
ನಿನ್ನ ಜುಮ್ ಮಾಡಿ ಮಾಡಿ ಹಿಡ್ದ ನೋಡುದ. ಹಾ, ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ. ನಮ್ಮ ಅವನ ಗಂಡ ಹಾಡ ಬರ್ತಾನ, ಈ ಹಾಡ ಹಾಡ್ತಾನೆ. ಅಟ್ರ ಸಪೋರ್ಟ್ ಮಾಡಿದ್ರಲ್ಲ, ನಾ ಹಾಡ ಹಾಡಿದ್ಕೆ ಡ್ಯಾನ್ಸ್ ಮಾಡ್ಬೇಕಾ? Ready, start. 1 2 3 music start.
ನಮಗ್ ಮಾಡ್ದ ಸಪೋರ್ಟ್.
ಅಚ್ಚ
ಹಾಡು ಮಾಮ. ಹಾ, you you sound sound you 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 sound ಏ you
ಹೌದಾ ಹುಲಿ?
ಏ ಬಂದ್ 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 ಬಂದ್. ಈ ಹಾಡು ನಿಮ್ಮ ಅವನು,
ನಾ ಡ್ಯಾನ್ಸ್ ಮಾಡ್ಬೇಕಿಲ್ಲ ಇದಕ್ಕ?
ಇದು ಯಾವ್ದಿದು ಹಾಡಿದು?
ನಮ್ಮ ಅವನ ಗಂಡ ಬರ್ತಾನೆ ಹಾಡದನ.
ಹೌದಾ?
ಏ ಹಾಡು ಬರಬರೈತ್ಲ ಕಾಕ, ಹಾಡು ಬರಬರೈತ್ಲ. ನೀ ಹಾಡು ಹಾಡ್ಬೇಕು, ನೀ ಡ್ಯಾನ್ಸ್ ಮಾಡ್ಬೇಕು. ಅಂಗಿ ಚೊನ.
ಇದಕ್ಕ ನಾ ಡ್ಯಾನ್ಸ್ ಮಾಡ್ಬೇಕಲ್ಲ?
ಹೌದು,
ನಾ ಡ್ಯಾನ್ಸ್ ಮಾಡಿ ತೋರ್ಸಿದ್ರ
ಹಾ
ನಾನು ಹೊಟ್ಟೆ ಅಂಗಿ ಚೊನ ಕಳೆದು ಊರ ಅಡ್ಡಾಡ್ತಾನೆ.
ಮಾಡ್ಬೇಕು ಮತ್ತೆ ಎಲ್ಲಾರು ಸಾಕ್ಷಿ ಇದ್ದೀರಿಲ್ಲ,
ಹಾ, ನಾ ಡ್ಯಾನ್ಸ್ ಮಾಡಂದ್ರ ಮಾಡ್ತೀವಿ.
ಅದ್ರಪ್ಪ ಸಾಕ್ಷಿ ಇದ್ರಲ್ಲ,
ಅವಾಗ ಗೊತ್ತಾಗೈತಿ ನಿಮ್ ಗಂಡಸುರ್ದ ಎಟ್ಟು ಮರ್ಯಾದೆ ಐತಂತ.
ಹಾ,
ಈಕೆ ಡ್ಯಾನ್ಸ್ ಮಾಡ್ತಾ ಅಂತ ಹಾಡಿಗೆ ಒಂದ್ಸಲ ಜೋರ ಚಪ್ಪಾಳೆ ಬಾರಿಸ್ರಪ್ಪ. ಹಾ, ಅವ್ನು ಡ್ರೈವರ್ ಲೋರ್ ಅಂತ ನೋಡಂಗ. ಈ ಹಾಡಿ ಡ್ಯಾನ್ಸ್ ಮಾಡ್ತಾರ. 1 2 3 ಮ್ಯೂಸಿಕ್ ಸ್ಟಾರ್ಟ್ ಮಾಡೋಣ. ಸೆಕೆಂಡ್ ಸ್ಟಾರ್ಟ್ ಹೋಗಿ. ಹಾ, ಬಂದ್ ಮಾಡಿ. ಏ ಡ್ಯಾನ್ಸ್ ಅಂತಾರೆ ಇದಕ್ಕೆ.
ವಾವ್, ಸೂಪರ್. ಚಪ್ಪಾಳ್ರಿ ಚಪ್ಪಾಳ್ರಿ.
ಇದಕ್ಕೆ ಏನಂತಾರೆ ಹೇಳಪ್ಪ? ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ರಿಪೇರಿ ಮಾಡಾರ ಬಂದಾರಿ.
ಹಲೋ, ಇಟ್ಟು ಚಂದಾಗಿ ನಿಂತೀವಿ ನಾವು.
ನೋಡ್ರಿ ನೋಡ್ರಿ, ಇವ್ನು ಕೂದ್ಲಾ ಪಿನ್ನ ಮರನ್ ಬಂದ ನೋಡ್ರಿ.
ಗ್ಯಾಸ್
ನಿಮ್ಮ ಮನೆ ಒಳಗ ಸಣ್ಣಗ ಗ್ಯಾಸ್ ಹೊರಾಕತ್ತಿದ್ರ, ಪೈಪ್ ಏನಾರು ಲೀಕೇಜ್ ಆಗಿತ್ತಂದ್ರೆ ಇಬ್ಬರು ಕೂಡ ರಿಪೇರಿ ಮಾಡ್ತಾರಪ್ಪ.
ಬಂದ್ ಕರ್ಕೊಂಡೋಗಿ ಫ್ರೀದಾಗ ಬಂದ್ ಮಾಡ್ಕೊಟ್ಟು ಹೋಗ್ತಾರ.
ಬರ್ರಿ ಅಕ್ಕಾರ ಬರ್ರಿ, 27 ರೂಪಾಯಿಗೆ 46 ಸಾಮಾನ ಕೊಡಾರ ಬಂದಾರ್ರಿ. ಯಪ್ಪ, ಬೆಳಗಾವ್ ಬಸ್ ಸ್ಟ್ಯಾಂಡ್ದಾಗ ಒಂದಕ್ಕೊಮ್ಮೆ 2 ರೂಪಾಯಿ ತಗೋತಿರಲ್ಲ, ಇವ್ರ ನೋಡ್ರ ತೋಾರ.
ಏ ಬಾವ, ಅಲ್ಲಿ ಅಲ್ಲಿ ನೋಡಿಲಿ, ಬರೀ ಗಂಡಸರು ಅಟ್ಟೆ ಮಾಡ್ತಾರ ಕೆಲ್ಸ.
ತಡಿ ತಡಿ, ಎಲ್ಲಾರು ವಾವ ಅನ್ಬೇಕಾ? ಅವಳೊಬ್ಳು ಸ್ವಪ್ನ ಸುಂದರಿ,
ವಾ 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 ವಾ
ನಡೆದರೆ ನಾಟ್ಯ ಮಯೂರಿ,
ವಾ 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 ವಾ.
ಊರ ಮಧ್ಯದಲ್ಲಿ ನಡೆದಳ ನಾರಿ, ಕೂಗಿ ಕರೆದಳ ನಾರಿ ವಯ್ಯಾರಿ ಏನಂತ? ಸೂಜಿ ದಾರ ಕೂದ್ಲ ಪಿನ್ನ ಅದಾವೇನ್ರಿ ಅವು?
ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಬಂದಾರ ನೋಡ್ರ.
ಆ ಬರ್ರಿ ಬರ್ರಿ, 27 ರೂಪಾಯಿ 46 ಚಡ್ಡಿ ಕೊಡಾರ ಬಂದಾರಿ. ಅಣ್ಣ ಈ ಹಾಡು ಬೇಡ, ಅಟ್ರು ಭಜನೆ ಪದ ಕೇರಳ ಊರಾನ ಮಂದಿ ಪಂಢರಪುರ ವಿಠಲ ಭಜನೆ ಪದ ಕೇರಳ. ಈ ಆ ಹಾಡಿಗೆ ಡ್ಯಾನ್ಸ್ ಮಾಡ್ತಾನೆ, ಆ ಹಾಡು ಹಾಕಿ ಹಾಡ್ತಾಳೆ ನೋಡೋ, ಚೆಕ್ ಮಾಡೋ ಸಪೋರ್ಟ್ ಇದ್ರಲ್ಲ. ಓಕೆ, ನೆಕ್ಸ್ಟ್ ಸ್ಟಾಪ್ ಹೆಸರೇ ನಿಮ್ಮ ಅವ್ನ ಹೆಸರೇ. ಈಗ ವೈರ್ ತುರುಕ್ಲೆ ಸರಿ. Next stop play 1 2 3 music start. ನಾ ತಾನಿ ಸೌಂಡ್ ಸೌಂಡ್ ತಾನ ತತ್ತೋ.
ಬಿತ್ತು ಬಿತ್ತು ಬಿತ್ತ. ಏ ಪಿಡ್ಸ್ ಬಂದೈತಲ್ಲ ನಿನಗ. ಚಾವಿ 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 ಕೊಡ್ರಿ, ಚಾವಿ ಕೊಡ್ರಿ.
ಸೌಂಡ್ ಸೌಂಡ್ ಸೌಂಡ್. ಈಗ ಈಗ ಮಾಡಿ ಡ್ಯಾನ್ಸ್.
ಇದ್ರ ಮೇಲೆ ಡ್ಯಾನ್ಸಾ?
ಮಾಡ್ ತೋರ್ಸದ ನೆನಪಿರ್ಲಿ, ಕಳದ್ ಕಳದ್ ಅಡ್ಡಾಡ್ತಿ ಅಂದಿದ್ದೆ, ನೆನಪಿರ್ಲಿ.
ಹಾ ಅಣ್ಣ, ಈ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ, ಡ್ಯಾನ್ಸ್ ಮಾಡ್ತಾನಂತ. ಇನ್ನೊಂದ್ಸಲ ಜೋರ ಚಪ್ಪ ಬಾರ್ಸಲ್ಪ. ಹಾ, song play 1 2 3 music start. ಏ ಬಾಲ್ ಮಾಡ, ನಿಮ್ಮ ಅವ್ನ ಮನುಷ್ಯರ ಮಗಳದಿಲ್ಲ ನೀ. ಅಲ್ಲ ಓದಿದ್ ಓದಿತ್ತಾಳ, ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ.
ಅದು ಡ್ಯಾನ್ಸ್ ಅದು ಭರತನಾಟ್ಯ, ಅದು ಭರತನಾಟ್ಯ.
ಅಲ್ಲ ನನ್ನ ಹೆಂಡತಿ ಮಕ್ಕಳು ಅದಾರ, ನನಗೆ ಇಲ್ಲೇ ಓದಿ ಅಲ್ಲೇ ಇಟ್ಟಾಳ ಕಾಲ. ನಿಮ್ಮ ಮನುಷ್ಯರ ಮಗಳದಿಲ್ಲ ಅಣ್ಣ. ಈ ಹಾಡು ಬೇಡ, ಇನ್ನೊಂದು ಹಾಡು ಭಾಳ ಇಂಪಾರ್ಟೆಂಟ್ ವಿಷಯ ಐತಿ. ಹಾ, ಈ ಹಾಡು ಭಾಳ ಇಂಪಾರ್ಟೆಂಟ್, ಲಕ್ಷ ಕೊಟ್ಟು ಕೇಳ್ರಿ. ಈ ಹಾಡಿನ ನಾ ಹೋಗಿ ಯಾರ ತಳ ಗಂಡ್ಮಕ್ಳಿಗೆ ಕಿಸ್ ಕೊಡ್ತಲ್ಲ, ಹಂಗ ನೀವು ಹೋಗಿ ಕಿಸ್ ಕೊಡ್ಬೇಕು ಅವ್ರಿಗೆ. ನೀವು ಎಟ್ ಬರ್ಗಟ್ಟು ಕಾಕ, ಆ ಬಾಯ ತಗತ ನಾವು. ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಈ ಹಾಡನ್ನ ಹೋಗಿ ಯಾರು ಕಿಸ್ ಕೊಡ್ತಲ್ಲ ಹಂಗ ಹೋಗಿ ಕಿಸ್ ಕೊಡ್ಬೇಕು. ಸಪೋರ್ಟ್ ಇದ್ರಲ್ಲ. Start 1 2 3 music start. ಈ ಅದು ಇದಲ್ಲಪ್ಪ, ಇದು ರಾತ್ರಿ ಅಲ್ಲಿ ಹಗಲಿ ಹಚ್ಚೋದು. ಹಾ, ಏ ಮ್ಯೂಸಿಕ್ ಮ್ಯೂಸಿಕ್ ಕ್ಯಾಮ್ರಾ ಮಾಮ ಈ ಕಡೆ ನೋಡು. ಏ ಬಂದ್ ಮಾಡ್ರಿ ಅಪ್ಪ ಅದನ್ನ ಬಂದ. ನೀ ಕ್ಯಾಮ್ರಾ ಆಪರೇಟ್ ಮಾಡಕ್ ಬಂದು ಗಲ್ಲ ಕಡೆಯಕ್ ಬಂದಿವ ಅಲ್ಲ. ನಾ ಹೋಗಿ ಕಿಸ್ ಕೊಡ್ಬೇಕಾದ್ರೆ ನಾನು ಮೊದಲು ಅವ ಗಲ್ಲ ಕಡದ. ಹಾ ನೋಡು, ಮೂರು ಹಲ್ಲು ಹೆಂಗ್ ಮುಡಿಯಾವ. ಈ ಹಾಡು ಭಾಳ ಇಂಪಾರ್ಟೆಂಟ್ ಐತಿ. ಈ ಹಾಡು ನೀವು ಹೋಗಿ ಕಿಸ್ ಕೊಡ್ಬೇಕು. ಅಣ್ಣ ಕ್ಯಾಮ್ರಾ ಮಾಮ ಒಂದ್ ಸ್ವಲ್ಪ ಜನ ಉರ್ಸ್ಬೋದ ನಾಟ. ದೇಕ ದೇಕ. ಹಾ, start 1 2 3 music start. ಹಾ ಏ ಯಾರಿಗ ಕಿಸ್ ಕೊಟ್ಲಕ್ಕೆ?
ಅಲ್ಲ, ಹೇಳ್ದು ಮಾಡಾಳಲ್ಲ, ನೀ ಏನ್ ಹೇಳದ್ದಿ?
ನೀನೇನ್ ಮೆನ್ಷನ್ ಮಾಡಿ ಹೇಳಿಲ್ಲ, ಇವನ್ಗೆ ಕೊಡ್ತೀನಿ ಇವ್ರಿಗೆ ಕೊಡ್ತೀನಿ ಅಂತ.
ಹಾ
ನಾ ಹೋಗಿ ಯಾರಿಗೆ ಕಿಸ್ ಕೊಡ್ತೀನಿ ಮಾಡಿ ಅಂದೆ.
ಹಾ
ಇಬ್ರು ಯಾರಿಗಂತ ಹುಡುಗ ಹುಡುಗಿ ಅಂತ ಮೆನ್ಷನ್ ಮಾಡಿ ಹೇಳಿಲ್ಲ. ನೀ ಅವ್ರ ಹುಡುಗ ಕೊಟ್ಟಿ, ನಾ ಹುಡುಗಿ ಕೊಟ್ಟೆ.
ಹಾ ಹೌದು.
ನಾ ಏನಂತ ಹೇಳಿದಪ್ಪ ನಾನು? ನಾ ಹೋಗಿ ಯಾರು ಕಿಸ್ ಕೊಡ್ತಾರ ಹೋಗಿ ಕಿಸ್ ಕೊಡ್ದಿಂದ.
ನೀ ಹುಡುಗ ಹುಡುಗಿ ಮೆನ್ಷನ್ ಮಾಡಿಲ್ಲೋ?
ನೀಲ್ ಬಾಯ್ಲೆ ನಿಮ್ಮ ಮೌನ ನೀ ಇಲ್ಲಿ ನನ್ನ ನೀನು ಬೆಂಕಿ ಹಚ್ಚಿ ಪಾಪ ಬಾಯ್ ತಗೊಂಡ್ ಕುಂತಾನ ಕ್ಯಾಮ್ರಾಮ. ಅವ ಈಗ ಬರ್ತಾನ, ಇನ್ನೊಂದು ತಾಸು ಬಿಟ್ಟು ಬರ್ತಾನ ಅಂತ ಹೇಳವ. ಎಲ್ಲ ಕ್ಯಾಮ್ರಾ ಬಂದ್ ಮಾಡಿ ಅವೆಲ್ಲ ಖರ್ಚು ತೊಗೊಂಡು ಬಾಯ್ ವರ್ಷ ಮಾಡ್ತಾನ ಅವ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ನಮ್ಮಿಂದ ಯಾರು ತಪ್ಪಾಗಿ ಕ್ಷಮಿಸಿ. Thank you.
Thank you.
Okay, ಬರ್ಲಿ.